ನಮಸ್ಕಾರ ಸ್ನೇಹಿತರೆ, ನಿಮಗೆಲ್ಲ Mamatheya Jeevanaಕ್ಕೆ ಮಮತೆಯ ಸ್ವಾಗತ. ನಾನು ಮಮತಾ ಶಂಕರಿ. ಇವತ್ತೊಂದು ಸಾಂಪ್ರದಾಯಿಕ ಸಿಹಿ ತಿಂಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಇದೆಲ್ಲರ ಮನೆಯಲ್ಲೂ ಮಾಡುವಂತಹ ಸಿಹಿ ತಿಂಡಿ ರವೆ ಲಾಡು. ನಮ್ಮ ಕಡೆ ಸಜ್ಜಿಗೆ ಲಾಡು ಅಂತ ಹೇಳ್ತೀವಿ ನಾವು, ರವೆಗೆ ಸಜ್ಜಿಗೆ ಅಂತ ಹೇಳೋದು. ಇದೆಲ್ಲ ಕಡೆಯೂ ಮಾಡುವಂತಹ ಸಿಹಿ ತಿಂಡಿ. ಆದರೆ ಒಂದೊಂದು ಊರಲ್ಲಿ ಒಂದೊಂದು ಮನೆಗಳಲ್ಲಿ ಒಂದೊಂದು ರೀತಿ ಮಾಡ್ತಾರೆ. ಇದು ನಮ್ಮ ಹವ್ಯಕ ಸಮಾಜದಲ್ಲಿ ಮಾಡುವಂತಹ ಸಾಂಪ್ರದಾಯಿಕ ರೀತಿಯಲ್ಲಿ ಮಾಡುವಂತಹ ರವೆ ಲಾಡು, ಸಜ್ಜಿಗೆ ಲಾಡು. ಬೇರೆ ಕಡೆಯೂ ಇದೇ ರೀತಿ ಮಾಡ್ಬೋದು, ಬೇರೆಯವರು ಕೂಡ ಗೊತ್ತಿಲ್ಲ. ಇದೇ ರೀತಿ ಸಾಮಾನ್ಯವಾಗಿ ಸಾಂಪ್ರದಾಯಿಕವಾಗಿ ಇದೇ ರೀತಿಯೇ ಮಾಡ್ತಾರೆ ಎಲ್ಲ ಕಡೆಯೂ. ಆದರೆ ಉತ್ತರ ಕರ್ನಾಟಕದಲ್ಲೆಲ್ಲ ಸ್ವಲ್ಪ ಬೇರೆ ರೀತಿ ಮಾಡ್ತಾರೆ ಅಂತ ಅನಿಸುತ್ತೆ, ನನಗೆ ಗೊತ್ತಿಲ್ಲ. ನಾವು ಹೆಂಗೆ ಮಾಡ್ತೀವಿ ಅನ್ನೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಸಾಂಪ್ರದಾಯಿಕ ರೀತಿಯ ರವೆ ಲಡ್ಡು, ನಮ್ಮ ಕಡೆ ಸಜ್ಜಿಗೆ ಲಾಡು ಅಂತ ಹೇಳೋದು ನಾವು. ಇದು ಮಾಡೋಕ್ಕೆ ಈಗ ಫಸ್ಟು ತವಾ ಇಟ್ಬಿಟ್ಟು, ಅಂದರೆ ಫ್ರೈಯಿಂಗ್ ಪ್ಯಾನ್ ಇಟ್ಬಿಟ್ಟು, ಬಾಣಲೆ ಏನಾದರೂ ಇಟ್ಬಿಟ್ಟು ಒಂದು ಚಮಚ ತುಪ್ಪ ಸೇರಿಸ್ಕೊಂಡಿದ್ದೀನಿ. ತುಪ್ಪ ಕರಗೋವರೆಗೂ ಕಾಯಿರಿ. ಇದರಲ್ಲಿ ರವೆಯನ್ನು ನಾವು ಹುರಿದುಕೊಳ್ಬೇಕಾಗತ್ತೆ. ನಾನಿದು ಬಾಂಬೆ ರವೆನೇ ತಗೊಂಡಿದ್ದೀನಿ, ಉಪ್ಪಿಟ್ಟು ರವೆ ಅಂತ ಹೇಳ್ತೀವಲ್ವ ಅದುವೇ. ಒಂದು ಗ್ಲಾಸ್ನಷ್ಟು, ಅಂದರೆ ಒಂದು ಕಪ್ನಷ್ಟು, ಒಂದು ಅಳತೆ, ನೀವು ಯಾವುದ್ರಲ್ಲಾದರೂ ಅಳತೆ ಮಾಡ್ಕೊಳ್ಳಿ. ಒಂದು ಕಪ್ನಷ್ಟು ತಗೊಂಡಿದ್ದೀನಿ ರವೆ. ಇದನ್ನು ಚೆನ್ನಾಗಿ ಹುರಿದುಕೊಳ್ತಾ ಇದ್ದೀನಿ ತುಪ್ಪ ಹಾಕಿಬಿಟ್ಟು. ಸಣ್ಣ ಉರಿಲೇ ಹುರಿದುಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡಬೇಡಿ, ಅದು ಈವನಾಗಿ ಆಗಲ್ಲ, ಒಂದೇ ರೀತಿ ಆಗಲ್ಲ, ಸೀದು ಹೋಗುತ್ತೆ, ಕಪ್ಪಾಗುತ್ತೆ ಒಂದು ಸೈಡು, ಇನ್ನೊಂದು ಸೈಡ್ ಆಗಲ್ಲ. ಸ್ವಲ್ಪ ತುಪ್ಪ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು, ತುಂಬ ಕಡಿಮೆ ತುಪ್ಪ ಆದರೂ ಅಷ್ಟು ಚೆನ್ನಾಗಿ ಆಗಲ್ಲ. ಸರಿಯಾಗಿ ಅದು ಒದ್ದೆ ಆಗೋ ಥರ ಇದ್ದರೆ ಚೆನ್ನಾಗಿರುತ್ತೆ ಅಂತ, ಪರಿಮಳ ಇರುತ್ತೆ. ಇಲ್ಲಾಂದರೆ ಇದಕ್ಕೆ ಬೇರೆ ತುಪ್ಪ ಅಂತ ಬೇಕಾಗಲ್ಲ, ಇದಕ್ಕೆ ರವೆ ಹುರಿದುಕೊಳ್ಳೋಕ್ಕೆ ಮಾತ್ರ ತುಪ್ಪ ಬೇಕಾಗಿರೋದು. ಇದನ್ನು ಚೆನ್ನಾಗಿ ಹುರಿದು ಅದು ಅರಳಬೇಕು ಚೆನ್ನಾಗಿ. ಸಣ್ಣ ಉರಿಲೇ ಹುರಿಬೇಕು ಅದನ್ನು. ಸಣ್ಣ ಉರಿಲಿ ಹುರಿದ್ಬಿಟ್ಟು ಚೆನ್ನಾಗಿ ಅರಳುವವರೆಗೂ ಆ ಹಸಿ ವಾಸನೆ ಎಲ್ಲ ಹೋಗುತ್ತೆ. ಈ ಥರ ಹುರಿದುಕೊಳ್ಬೇಕಾಗತ್ತೆ. ತುಂಬ ಸುಲಭವಾಗಿ ಮಾಡುವಂತಹ ಸಿಹಿ ತಿಂಡಿ ಇದು, ಬೇಗ ಆಗುವಂಥದ್ದು. ಅಂದರೆ ಏನಪ್ಪ ಮಾಡಲಿ, ಸಿಹಿ ತಿಂಡಿ ಮಾಡಿ ತಿನ್ನಬೇಕು ಅಂತ ಅನಿಸುತ್ತೆ, ಏನು ಮಾಡೋದು? ಅಥವಾ ಸಣ್ಣ ಫಂಕ್ಷನ್ಗಳಿವೆ, ಅಥವಾ ನೆಂಟರು ಯಾರಾದರೂ ಬರ್ತಾರೆ ಅಂತಂದರೆ ಇದನ್ನು ಮಾಡ್ಬೋದು. ತುಂಬ ಸುಲಭವಾಗಿ ಮಾಡುವಂಥದ್ದು, ಚೆನ್ನಾಗಿ ಆಗುತ್ತೆ, ತಿನ್ನೋದಕ್ಕೂ ತುಂಬ ರುಚಿಯಾಗಿರುತ್ತೆ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಸಿಮ್ಮಲ್ಲೇ ಮಾಡ್ಕೊಳ್ಳಿ, ಅಂದರೆ ಸಣ್ಣ ಉರಿಲೇ ಮಾಡ್ಕೊಳ್ಳಿ, ಹೈ ಫ್ಲೇಮಲ್ಲಿ ಮಾಡೋಕ್ಕೆ ಹೋಗಬೇಡಿ, ಸೀದು ಹೋಗುತ್ತೆ. ನೋಡಿ, ಚೆನ್ನಾಗಿ ಹುರಿದಿದ್ದೀನಿ, ಹಸಿ ವಾಸನೆ ಎಲ್ಲ ಹೋಗುತ್ತೆ, ನಿಮಗೆ ಗೊತ್ತಾಗುತ್ತೆ, ಚೆನ್ನಾಗಿ ಅರಳ್ದಂಗೆ ಆಗುತ್ತೆ ರವೆ. ಅದನ್ನು ಇನ್ನೊಂದು ಪಾತ್ರೆಗೆ ತೆಗೆದಿಟ್ಬಿಟ್ಟು ಮತ್ತು ಅದೇ ಬಾಣಲೆಯಲ್ಲಿ ಒಂದು ಕಪ್ನಷ್ಟು ಸಕ್ಕರೆ ಹಾಕ್ಕೊಂಡಿದ್ದೀನಿ. ಒಂದು ಕಪ್ ರವೆಗೆ ಒಂದು ಕಪ್ನಷ್ಟು ಸಕ್ಕರೆ ಅದರಲ್ಲೇ ಅಳತೆ ಮಾಡಿ ಅದಕ್ಕೆ ಒಂದು ಸ್ವಲ್ಪ ಒಂದು ಕಾಲು ಗ್ಲಾಸ್ನಷ್ಟು ನೀರು ಸೇರಿಸ್ಕೊಂಡು ಪಾಕ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಕರಗೋವರೆಗೂ, ನೂಲು ಪಾಕ ಬರೋವರೆಗೂ ಮಾಡಬೇಕಾಗತ್ತೆ.
ನೀರು ಸೇರಿಸ್ಕೊಂಡಿದ್ದೀನಿ. ಬೇಗ ಕರಗತ್ತೆ ಸಕ್ಕರೆ. ಕರಗಿಬಿಟ್ಟು ಅದು ಸ್ವಲ್ಪ ಕಡಿಮೆ ಈಗ ಸಕ್ಕರೆ ಇರೋದ್ರಿಂದ ಸಣ್ಣ ಮಟ್ಟಿಗೆ ಮಾಡೋದಾದ್ರಿಂದ ಹೆಚ್ಚು ಸಮಯ ತಗೊಳ್ಳಲ್ಲ. ತುಂಬ ದೊಡ್ಡಕ್ಕೆ ಮಾಡಿದರೆ ಸ್ವಲ್ಪ ಸಮಯ ತಗೊಳುತ್ತೆ. ಚೆನ್ನಾಗಿ ಕರಗಿಸ್ಬಿಡಿ ಕೈಯಲ್ಲಿ, ಆವಾಗ ಬೇಗ ಕರಗುತ್ತೆ. ಈ ಥರ ಕೈಯಲ್ಲಿ ತಿರುಗಿಸಿದರೆ ಇದನ್ನು ಪಾಕ ಆಗೋವರೆಗೂ ಮಾಡ್ಕೋಬೇಕಾಗತ್ತೆ. ಕೆಲವು ಕಡೆ ಅಂದರೆ ಸಕ್ಕರೆ ಹುಡಿ ಮಾಡಿಕೊಂಡು ಮಾಡ್ತಾರೆ, ಈ ಥರ ಪಾಕ ಮಾಡ್ಕೊಂಡು ಮಾಡಲ್ಲ. ಅದು ನಾನು ಮಾಡಿದ್ದೀನಿ, ನನ್ನ ಚಾನಲಲ್ಲಿ ಇದೆ, ಸಕ್ಕರೆ ಹುಡಿ ಮಾಡಿಕೊಂಡು ಲಡ್ಡು ಮಾಡುವಂಥದ್ದು. ನಾನಿದು ಬಾಂಬೆ ರವೆನ ಆಮೇಲೆ ಸಣ್ಣಕ್ಕೆ ಮಿಕ್ಸಿಗೆ ಎಲ್ಲ ಹಾಕಿಲ್ಲ, ಅಂದರೆ ಸಣ್ಣ ಅಲ್ಲ, ಬಾಂಬೆ ರವೆಯಲ್ಲೇ ಮಾಡಿರೋದು. ನಮ್ಮೂರ ಕಡೆ ಅದನ್ನು ಬಾಂಬೆ ರವೆಯಲ್ಲೇ ಮಾಡೋದು ಸಾಮಾನ್ಯವಾಗಿ ರವೆ ಲಡ್ಡು. ಈ ಥರ ಸಕ್ಕರೆ ಪಾಕ ನೂಲು ಪಾಕ ಬರೋವರೆಗೂ, ಒಂದು ನೂಲು ಪಾಕ ಬರೋವರೆಗೂ ಮಾಡ್ಕೋಬೇಕು. ನೋಡಿ, ಈ ಥರ ನೂಲು ಪಾಕ ಬರುತ್ತೆ. ಒಂದು ನೂಲು ಪಾಕ ಬರೋಷ್ಟು ಪಾಕ ಮಾಡ್ಕೋಬೇಕು. ಸರಿಯಾಗಿ ನೂಲು ಪಾಕ ಬಂದಿರಬೇಕು. ಹಂಗಿದ್ಮೇಲೆ ಅದನ್ನು ಸ್ಟವ್ ಆಫ್ ಮಾಡಿಬಿಟ್ಟು ಅದಕ್ಕೆ ರವೆ ಹಾಕ್ಕೊಳ್ಳಿ. ರವೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹುರಿದಿಟ್ಟಿರೋ ರವೆ ಇದೆಯಲ್ವ, ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸರಿಯಾಗಿ ಮಿಕ್ಸ್ ಮಾಡಿ, ಫುಲ್ ಮಿಕ್ಸ್ ಮಾಡಿ ರವೆ ಎಲ್ಲ ಸೇರ್ಕೋಬೇಕು ಅದಕ್ಕೆ. ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಏಲಕ್ಕಿನೂ ಇದಕ್ಕೆ ಈಗಲೇ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ಗೋಡಂಬಿ ದ್ರಾಕ್ಷಿನೂ ಬೇಕು ಅಂದರೆ ಹಾಕ್ಕೋಬೋದು ನೀವು. ಚೆನ್ನಾಗಿ ಮಿಕ್ಸ್ ಮಾಡಿ. ಬಿಸಿಗೆ ಏಲಕ್ಕಿ ಹಾಕಿದರೆ ಸ್ವಲ್ಪ ಚೆನ್ನಾಗಿ ಪರಿಮಳ ಬರುತ್ತೆ. ಏಲಕ್ಕಿ ಪುಡಿ ಹಾಕ್ಕೊಳ್ಳಿ. ಇದಕ್ಕೇನು ಬಣ್ಣ ಎಲ್ಲ ಏನೂ ಉಪಯೋಗಿಸಲ್ಲ, ಫುಡ್ ಕಲರೆಲ್ಲ ಇದೇ ಥರ ಮಾಡ್ತೀವಿ ನಾವು. ಬೇಕು ಅಂದರೆ ಗೋಡಂಬಿ ದ್ರಾಕ್ಷಿಯನ್ನು ಸೇರಿಸ್ಕೊಂಡ್ರೆ ಆಯಿತು. ನೋಡಿ, ಗೋಡಂಬಿ ಸೇರಿಸ್ಕೊಂಡಿದ್ದೀನಿ. ಚಿಕ್ಕದಾಗಿ ಚೂರು ಮಾಡ್ಕೊಳ್ಳಿ ಗೋಡಂಬಿ, ದೊಡ್ಡ ದೊಡ್ಡ ಇರಬಾರ್ದು. ಲಡ್ಡಿಗೆ ಚಿಕ್ಕದಾಗಿ ಚೂರಾಗಿ ಬಾಯಿಗೆ ಬಂದರೆ ಚೆನ್ನಾಗಿರುತ್ತೆ. ಸ್ವಲ್ಪ ದ್ರಾಕ್ಷಿಯನ್ನು ಸೇರಿಸ್ಕೊಂಡೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದು ತಣಿಯೋವರೆಗೂ, ಬಿಸಿ ಆರುವವರೆಗೂ ಈ ಥರ ಮಿಕ್ಸ್ ಮಾಡಿ ಇಟ್ಕೋಬೇಕು. ಇನ್ನೊಂದು ಪಾತ್ರೆಗೆ ಬೇಕಾದ್ರೆ ಹಾಕ್ಕೋಬೋದು ನೀವು ಚೆನ್ನಾಗಿ. ಅದಾದಮೇಲೆ ಗಟ್ಟಿ ಆದಮೇಲೆ ಈ ಥರ ಇದರಲ್ಲೇ ಮಿಕ್ಸ್ ಮಾಡ್ಕೊಳ್ಳಿ. ಹುಡಿ ಹುಡಿ ಆಗುತ್ತೆ ತಣ್ಣದಾಗ. ಈ ಸಕ್ಕರೆ ಪಾಕ ಗಟ್ಟಿ ಆಗುತ್ತೆ ನೋಡಿ, ಆವಾಗ ರವೆಯ ಜೊತೆಯಲ್ಲಿ ಮಿಕ್ಸ್ ಆಗುತ್ತೆ ಅದು. ಬಿಸಿ ಆರೋವರೆಗೂ ಈ ಥರ ಮಾಡಬೇಕಾಗತ್ತೆ, ನೀವು ಕಾಯಬೇಕಾಗತ್ತೆ. ಹೆಚ್ಚು ಹೊತ್ತಲ್ಲ, ಬೇಗ ಆಗುತ್ತೆ, ಸ್ವಲ್ಪ ಅಲ್ವಾ. ನೋಡಿ, ಬಿಸಿ ಆರಿ ಹುಡಿ ಹುಡಿ ಆಗಿದೆ ನೋಡಿ. ಈಗ ಇದನ್ನು ಉಂಡೆ ಮಾಡ್ಕೋಬೇಕು, ಲಡ್ಡು ಮಾಡ್ಕೋಬೇಕು. ಬಿಸಿ ಆರೋದಂದರೆ ಪೂರ್ತಿ ತಣ್ಣಗಾಗೋವರೆಗೂ ಬಿಡಬಾರ್ದು, ಕೈಯಲ್ಲಿ ಮುಟ್ಟೋದಕ್ಕಾಗುವಷ್ಟು ಬಿಸಿ ಇದ್ದರೆ ಸಾಕು.
ಪೂರ್ತಿ ಆರಿದರೆ, ಬಿಸಿ ಆರಿದರೆ ಅದು ಗಟ್ಟಿ ಆಗುತ್ತೆ, ಲಡ್ಡು ಕಟ್ಟೋದಕ್ಕೆ ಬರಲ್ಲ. ಅದರಿಂದ ಸ್ವಲ್ಪ ಬಿಸಿ ಇರುವಾಗಲೇ ಲಡ್ಡು ಕಟ್ಕೋಬೇಕು. ಅದು ತಣ್ಣಗಾದಾಗ ಲಡ್ಡು ಗಟ್ಟಿ ಆಗುತ್ತೆ. ಗಟ್ಟಿ ಅಂದರೆ ತಿನ್ನೋಕ್ಕಾಗದಿರೋಷ್ಟು ಗಟ್ಟಿ ಆಗಲ್ಲ, ಸರಿಯಾದ ಲಡ್ಡು ಆಗುತ್ತೆ. ಆದ್ದರಿಂದ ಸ್ವಲ್ಪ ಬಿಸಿ ಇರುವಾಗಲೇ ಮಾಡ್ಕೋಬೇಕಾಗತ್ತೆ. ಒಂದು ವೇಳೆ ಗಟ್ಟಿ ಆಗಿದೆ ಇದು ನಿಮಗೆ ಲಡ್ಡು ಕಟ್ಕೊಳ್ಳೋಕ್ಕಾಗಲ್ಲ ಅಂದರೆ ಸ್ವಲ್ಪ ಕೈ ಈ ಥರ ಒದ್ದೆ ಮಾಡ್ಕೊಂಡು ಕಟ್ಟಿದರೆ ಬರುತ್ತೆ. ಮತ್ತು ಗಟ್ಟಿಯಾಗಿದೆ ಅಂದರೆ ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ನೀರು ತಳೆದು ಬಿಟ್ಟು ಬಿಸಿ ಮಾಡ್ಕೊಳ್ಳಿ, ಸರಿಯಾಗತ್ತೆ. ಸ್ವಲ್ಪ ಉಳಿದಿರೋದು ಕೊನೆಯಲ್ಲಿ ತಣದು ಗಟ್ಟಿಯಾಗಿರುತ್ತೆ, ನಾವು ಮಾಡ್ತಾ ಮಾಡ್ತಾ ತಣಿಯುತ್ತೆ. ಬಿಸಿ ಆರಿರುತ್ತೆ. ಬಿಸಿ ಆರಿದರೆ ಕಟ್ಟೋದು ಕಷ್ಟ ಆಗುತ್ತೆ. ಒಂದು ವೇಳೆ ಹಾಗೆ ತುಂಬ ಬಿಸಿ ಆರಿ ಗಟ್ಟಿಯಾಗಿದೆ ಅಂದರೆ ಸ್ವಲ್ಪ ನೀರು ತಳೆದ್ಬಿಟ್ಟು ನೀವು ಬಿಸಿ ಮಾಡ್ಕೊಳ್ಳಿ ಸ್ವಲ್ಪ. ಅದು ಪಾಕ ನೀರಾಗುತ್ತೆ, ಸ್ವಲ್ಪ ನೀರು ತಳಿಬೇಕು, ತುಂಬ ಅಲ್ಲ. ಆವಾಗ ಸರಿಯಾಗುತ್ತೆ. ಈ ರೀತಿ ಕಟ್ಟೋದಕ್ಕೆ ಬರುತ್ತೆ. ಈ ಥರ ಕಟ್ಕೊಳ್ಳಿ ಲಡ್ಡು. ಎಲ್ಲವನ್ನು ಇದೇ ರೀತಿ ಮಾಡ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ತುಂಬ ರುಚಿಯಾದಂತಹ ರವೆ ಲಡ್ಡು. ಈ ಥರ ಪಾಕ ಮಾಡಿ ಮಾಡಿದರೆ ತುಂಬ ರುಚಿಯಾಗಿರುತ್ತೆ. ಗೆಸ್ಟ್ಗಳು ಯಾರೇ ಬಂದರೂ ಮಾಡಿಕೊಡ್ಬೋದು, ಅಥವಾ ಬೇಗ ಆಗಬೇಕು ತಿನ್ನಬೇಕು ಅಂದರೆ ಮಾಡಿಕೊಡ್ಬೋದು. ನೀವು ಮನೆಯಲ್ಲಿ ಮಾಡಿ ಹೆಂಗೆ ಅನ್ನಿಸ್ತು ಈ ರೀತಿ ಪಾಕ ಮಾಡಿ ಮಾಡಿದರೆ ಅಂತ ತಿಳಿಸಿ, ನನಗೆ ಕಮೆಂಟಲ್ಲಿ ತಿಳಿಸಿ. ನಿಮ್ಮ ಕಡೆ ಯಾವ ರೀತಿ ರವೆ ಲಾಡು ಮಾಡ್ತಾರೆ ಅಂತ ನನಗೆ ತಿಳಿಸಿ, ಸಾಂಪ್ರದಾಯಿಕವಾಗಿ ಯಾವ ರೀತಿ ಮಾಡ್ತಾರೆ ಅಂತ. ನೀವು ಈ ರೀತಿ ಮಾಡ್ತೀರಾ? ನಿಮಗೆ ಈ ರೀತಿ ಮಾಡಿ ಗೊತ್ತಿಲ್ಲ ಅಂದರೆ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. ಈ ರೀತಿಯೂ ಚೆನ್ನಾಗಿರತ್ತೆ. ಇನ್ನೊಂದು ರೀತಿ ಲಾಡು ನಾನು ಮಾಡಿದ್ದೀನಿ, ಅದು ನನ್ನ ಚಾನಲಲ್ಲಿ ಇದೆ, ನೋಡ್ಕೊಳ್ಳಿ. ಆಮೇಲೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಚಾನಲ್ ಇದುವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ತುಂಬ ವೀಡಿಯೋಗಳು ಬರ್ತಾ ಇರುತ್ತೆ. ಮುಂದಿನ ವಿಡಿಯೋಂದಿಗೆ ಭೇಟಿಯಾಗೋಣ. Thank you.